ಕಪಲ್ಸ್ ಬೇರೆ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ. Hello,
From Bangalore.
from Bangalore, all of you. ಈ ಕಬ್ಬನ್ ಪಾರ್ಕದಲ್ಲಿ ಟೆಂಪಲ್ನೂ ಇದೆ. ವೆರೈಟಿ ವೆರೈಟಿ ಆಗಿರೋ ಮರಗಳನ್ನು ನೋಡ್ಬೋದು ನೀವು. ವಿಶ್ರಾಂತಿ ತಗೊಂತಾ ಇದ್ದಾರೆ, ಇಲ್ಲಿನೂ ವಿಶ್ರಾಂತಿ ತಗೊಂತಾ ಇದ್ದಾರೆ. ಐತೆ ನಮ್ಮ ಫ್ರೂಟ್ಸ್ ಎಲ್ಲ. ಸೂಪರ್ ಕಾರ್, ಇವ್ರ ಜೀವನ ಬೇರೆ. ಕಪಲ್ ಬರ್ಬೋದು, ಫ್ರೆಂಡ್ಸ್ ಬರ್ಬೋದು, ಕೂತ್ಕೊಂಡು ಬುಕ್ಸ್ ಓದ್ತಾರೆ ತುಂಬ ಜನ. ಟಾಯ್ ಟ್ರೈನ್ ಇದೆ, ಆಮೇಲೆ ಬೋಟಿಂಗ್ ಇದೆ. ಇಲ್ಲಿಂದ ಎಂಟ್ರಿ ಕೊಡೋಣ. Are you guys having good time? Enjoy. Hello, ನಮಸ್ಕಾರ ಎಲ್ಲರಿಗೂ and welcome back again to my channel. ನಾನು ನಿಮ್ಮ ಕ್ಯಾಪ್ಟನ್. ಇವತ್ತಿನ ಈ ಎಪಿಸೋಡಲ್ಲಿ ನಾನು ನಿಮಗೆ ಕಬ್ಬನ್ ಪಾರ್ಕ್ನ ತೋರಿಸ್ತೀನಿ. Bengaluru ಇನ ಸೆಂಟ್ರಲಲ್ಲಿರೋ ಕಬ್ಬನ್ ಪಾರ್ಕ್. ಈ ಕಬ್ಬನ್ ಪಾರ್ಕಲ್ಲಿರೋ ವಿಶೇಷತೆಗಳು, ಕಬ್ಬನ್ ಪಾರ್ಕಲ್ಲಿ ಏನೇನು ನಡೆಯುತ್ತೆ ಆ್ಯಂಡ್ ಏನೇನಿದೆ ಅಂತ ತೋರ್ಸೋಕ್ಕೆ ನಿಮಗೆ ಪ್ರಯತ್ನ ಮಾಡ್ತೀನಿ. ಇಲ್ಲಿಂದ ಎಂಟ್ರಿ ಕೊಡೋಣ. ಇದು ನಾನು ಬ್ಯಾಕ್ ಗೇಟ್ನಿಂದ ಬಂದಿದ್ದೀನಿ. ಕಬ್ಬನ್ ಪಾರ್ಕಲ್ಲಿ ಟಿಕೆಟು ಏನಿಲ್ಲ, ಫ್ರೀ ಆಫ್ ಕಾಸ್ಟು. ಬಟ್ ಕೆಲವೊಂದು ಆ್ಯಕ್ಟಿವಿಟೀಸ್ಗಳಿಗೆ ನೀವು ಪೇ ಮಾಡಬೇಕು. ಅದು ಕೂಡ 10 ರುಪೀಸು, 20 ರುಪೀಸು, 30 ರುಪೀಸು ಈ ಥರ ಇರುತ್ತೆ. ಜಾಸ್ತಿ ಅಮೌಂಟ್ ಇರಲ್ಲ. ಅಡಲ್ಟ್ಸ್ಗೆ 30 ರುಪೀಸ್ ಆ್ಯಂಡ್ ಕಿಡ್ಸ್ಗೆ 10 ಆರ್ 20 ರುಪೀಸು. ಇಲ್ಲಿ ಏನು ನಡೀತಾ ಇದೆ ಇಲ್ಲಿ? Are you guys having good time? Enjoy. ಸುತ್ತ ನೋಡಿದ್ರೆ ಮರಗಳು, ಕಪಲ್ಸ್ ಇದ್ದಾರೆ. ಕಪಲ್ಸ್ ಅಂದರೆ ಬೇರೆ ಥರ ಥಿಂಕ್ ಮಾಡಿ. ಕಪಲ್ಸ್ ಬಂದು ಪಾಪ ಅವರ ಪ್ರೈವೇಸಿ ರೆಸ್ಪೆಕ್ಟ್ ಮಾಡ್ತೀನಿ ನಾನು. ಅವರು ಬಂದು ಸ್ವಲ್ಪ ಇಲ್ಲಿ ಕೂತ್ಕೊಂಡು ಮಾತಾಡಿ ಹೋಗ್ತಾರೆ ಅಂತ ಬೇರೆ ಥರ ಥಿಂಕ್ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ನಾನು ಅವ್ರನ್ನ ತೋರಿಸೋದು ಇಲ್ಲ, ಯಾಕಂದರೆ ಅವ್ರ ಪ್ರೈವೇಸಿ ನಾವು ಬ್ರೀಚ್ ಮಾಡಬಾರ್ದು. ಎಲ್ಲ ಕಪಲ್ನ ರೆಸ್ಪೆಕ್ಟ್ ಮಾಡಬೇಕು.
ನನ್ನ ಮೇಲೆ ಆಣೆ ಇಟ್ಟಳು.
ಎಲ್ಲ ಕಪಲ್ನಲ್ಲ, ಯಾಕೆ ಡೀಸೆಂಟಾಗಿ ಕೂತ್ಕೊಂಡು ಮಾತಾಡಿ ಬುಕ್ಸ್ ಓದಿ ಅಥವಾ ಪೇಂಟಿಂಗ್ ಮಾಡ್ತಾರೆ ಅವ್ರನ್ನೆಲ್ಲ ರೆಸ್ಪೆಕ್ಟ್ ಮಾಡಬೇಕು. ಬೇರೆ ಥರ ಏನೇನೋ ಇರುತ್ತಲ್ಲ, ಅದಕ್ಕೆ ನಾವು ಕಣ್ಣು ಹಾಕಲ್ಲ. ಪ್ಲಸ್ ಅದ್ರ ಬಗ್ಗೆ ನಾವು ಮಾತಾಡೋ ನನಗೆ ಮಾತಾಡೋಕ್ಕೆ ನಾನು
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಮಾತಾಡಲೂಬಾರ್ದು, ನನಗಿಷ್ಟ ಇಲ್ಲ. ಆ್ಯಂಡ್ ಇಲ್ಲಿ ನೋಡಿ ಮಕ್ಕಳು ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ಆವಾಗಲೇ ಅವರು ವಿಧಾನಸೌಧ ಹತ್ರ ಡ್ಯಾನ್ಸ್ ಮಾಡ್ತಾಯಿದ್ರು. ಈ Dearcaptain ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ. ಇನ್ನು ಮುಂದೆ ಎವ್ರಿ ವೀಕ್ 2 ವಿಡಿಯೋ ಹಾಕ್ತೀನಿ. ನಾನಿವಾಗ ಕಬ್ಬನ್ ಪಾರ್ಕ್ದ ಒಂದು ಮಧ್ಯ ಸ್ಪೇಸಲ್ಲ, ಬಟ್ ಎಲ್ಲೋ ಒಂದು ಕಡೆ ಇದ್ದೀನಿ. 300 ಏಕರ್ಸಲ್ಲಿ ಎಲ್ಲಿ ಅಂತ ನನಗೆ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಸ್ಕೂಲಿಂದ ಚಿಕ್ಕ ಮಕ್ಕಳು ಬಂದು they enjoying their food. And hello, school name?
The Twisters Dance Science.
Okay, dance academy.
The dance academy.
So you guys dance in front of the Vidhana Soudha for purpose?
For Independence Day.
Okay, fine. I'm just a beginner YouTuber, okay? I do vlogs in Kannada. Subscribe Dearcaptain. Okay? ಆ ಮಕ್ಕಳು ತುಂಬ ಚೆನ್ನಾಗಿ ಮಾತಾಡಿದ್ರು. ನಾನು ಅವ್ರು ಊಟ ಮಾಡ್ತಿದ್ರು, ತುಂಬ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ, ಬಟ್ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ಇಲ್ಲೊಂದು ನೋಡಿ ಬ್ಯೂಟಿಫುಲ್ ಆಗಿರೋ ಕಪಲ್. ಕಪಲ್ ಅಂದರೆ ಬರೀ ನಾನು ಹೇಳಿರ್ಬೇಕು ಆವಾಗ ಆ ಥರ ಕಪಲ್ ಈ ಥರ ಕಪಲ್, ಬರೀ ಬಾಯ್ಸ್ ಗರ್ಲ್ಸ್ ಅಲ್ಲ. ಅಲ್ಲಿ ನೋಡಿ ವಯಸ್ಸಾಗಿರೋ ಒಂದು ಕಪಲ್ ತಮ್ಮ ಟೈಮ್ನ ಸ್ಪೆಂಡ್ ಮಾಡ್ತಿದ್ದಾರೆ. ಈ ಥರ ಮೂಮೆಂಟ್ನ ಕ್ಯಾಪ್ಚರ್ ಮಾಡ್ಕೊಂಡು ನಂಗೆ ಇಷ್ಟ. ಬಟ್ ಅಗೇನ್ ನಾನು ಅವರ ಪ್ರೈವೇಸಿನ ರೆಸ್ಪೆಕ್ಟ್ ಮಾಡ್ತೀನಿ, ಅದಕ್ಕೆ ಅವ್ರ ಹತ್ರ ಹೋಗಿ ನಾನು ಮಾತಾಡಲ್ಲ, ಅವ್ರನ್ನ ತುಂಬ ಹತ್ರದಿಂದ ಕ್ಯಾಪ್ಚರ್ ಮಾಡಲ್ಲ.
ಒಪ್ತೆ ಕಣಯ್ಯ, ಒಪ್ತೆ.
ಈ ಕಬ್ಬನ್ ಪಾರ್ಕಲ್ಲಿ ಸ್ಟೇಟ್ ಸೆಂಟ್ರಲ್ ಲೈಬ್ರರಿ, ರಾಜ್ಯ ಕೇಂದ್ರ ಗ್ರಂಥಾಲಯನೂ ಇದೆ. ಸೊ ಇದು ಲೈಬ್ರರಿ, ಗ್ರಂಥಾಲಯ. ಅದ್ರ ಒಳಗಡೆ ನಾನು ಹೋಗಲ್ಲ, ಯಾಕಂದರೆ ಅಲ್ಲಿ ಹೋದರೆ ನನಗೆ ಅಷ್ಟೊಂದು ಬುಕ್ಸ್ ಓದೋವಂತಹ ಇದನ್ನಿಲ್ಲ. ಬಟ್ ಹಿಸ್ಟ್ರಿ ಓದ್ತೀನಿ, ಬೇರೆ ಸ್ವಲ್ಪ ಆರ್ಟಿಕಲ್ಸ್ ಓದ್ತೀನಿ, ಬಟ್ ಕಂಪ್ಲೀಟ್ ಒಂದು ಬುಕ್ ಆಗಲಿ ಯಾವತ್ತು ಇನ್ನೂವರೆಗೂ ಯಾವುದು ಕಂಪ್ಲೀಟ್ ಆಗಿ ಒಂದು ಬುಕ್ನ ಓದಿಲ್ಲ. ಮೇ ಬಿ ಓದೋ ಹವ್ಯಾಸನ ಬೆಳೆಸ್ಕೋಬೇಕು ಅನ್ಕೋತೀನಿ. ಬಟ್ ನಿಮ್ಗೆ ಯಾರಾದರೂ ಬುಕ್ಸ್ ಓದೋ ಆಸೆ ಇದ್ದರೆ ನೀವು ಇಲ್ಲಿ ಬಂದು ಮೇ ಬಿ ಡಿಫ್ರೆಂಟ್ ಆಗಿರೋ ಬುಕ್ಸ್ನ ನಿಮಗೆ ಸಿಗ್ಬೋದು, ಅಲ್ಲಿ ನೋಡ್ಬೋದು, ಓದ್ಕೋಬೋದು. ಆ್ಯಂಡ್ ಅದು ಬಿಟ್ಟು ನೀವು ನಿಮ್ಮದೇ ಆದ ಒಂದು ಬುಕ್ನ ತಂದು ಕಬ್ಬನ್ ಪಾರ್ಕಲ್ಲಿ ಕೂತ್ಕೊಂಡು ಓದ್ಬೋದು. ತುಂಬ ಪೀಸ್ ಆಫ್ ಮೈಂಡ್ ಇರುತ್ತೆ. ಪೀಸ್ನೆಸ್ಗೆ ಹೇಳಿ ಮಾಡಿಸಿರುವಂಥ ಜಾಗ ಈ ಕಬ್ಬನ್ ಪಾರ್ಕು. ಕಬ್ಬನ್ ಪಾರ್ಕಲ್ಲಿ ಡಾಗ್ಸ್ ಪಾರ್ಕ್ ಅಂತ ಇದೆ. ಆ ಡಾಗ್ಸ್ ಪಾರ್ಕಲ್ಲಿ ಎವ್ರಿ ಸಂಡೇ ಎಲ್ಲರೂ ಬೇರೆ ಬೇರೆ ಕಡೆಯಿಂದ ತಮ್ಮ ಡಾಗ್ಸ್ನ ತೊಗೊಂಡ್ಬಿಟ್ಟು ಈ ಸ್ಪೇಸಲ್ಲಿ ಗ್ಯಾದರ್ ಆಗ್ತಾರೆ. ಸೊ ಇಲ್ಲಿ ಕಂಪ್ಲೀಟ್ ನಾಳೆ, ಇವತ್ತು ಸ್ಯಾಟರ್ಡೆ ನಾನು ಬಂದಿರೋದು, ಇಲ್ಲಿ ಕಂಪ್ಲೀಟ್ ನಾಳೆ ಡಾಗ್ಸ್ ಇರುತ್ತೆ. ಬೇರೆ ಬೇರೆ ಡಾಗ್ಸ್ಗಳು, ಬೇರೆ ಬೇರೆ ಬ್ರೀಡ್ ಡಾಗ್ಸ್ಗಳು ಇರುತ್ತೆ ಇಲ್ಲಿ. ಆ್ಯಂಡ್ ನೀವು ಅದನ್ನು ಕೂಡ ಎಂಜಾಯ್ ಮಾಡ್ಬೋದು ನಾಳೆ ಸಂಡೇ ಬಂದರೆ. Cubbon dog park rules. So ಆ ರೂಲ್ಸ್ನ ನೋಡ್ಕೊಂಡ್ಬಿಟ್ಟು ನೀವು ನಿಮ್ಮ ಡಾಗ್ಸ್ನ ಕರ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಆಟ ಆಡ್ಬೋದು. ಆ ಡಾಗ್ ಬೇರೆ ಡಾಗ್ಸ್ ಜೊತೆ ಸೇರಿ ಅದು ಆಟ ಆಡುತ್ತೆ. ಇವಾಗೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ ನಾಳೆ ಡಾಗ್ ಪಾರ್ಕಿಗೆ. The Central Library of Bangalore. And ಇಲ್ಲಿ ನೋಡಿ, ಇಲ್ಲಿ ಕಂಪ್ಲೀಟ್ ಫ್ಲವರ್ ಗಾರ್ಡನ್ ಇದೆ. ನಿಮ್ಗೆ ಫ್ಲವರ್ಸ್ ಕಾಣ್ತಿಲ್ಲ ಅನ್ಕೊತೀನಿ, ಸ್ವಲ್ಪ ಸ್ವಲ್ಪ ಕಾಣ್ತಿರ್ಬೋದು, ಬಟ್ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇದು flowers garden. Thank you so much. Cubbon ಪಾರ್ಕಲ್ಲಿ ನಿಮಗೆ ವೆರೈಟಿ ವೆರೈಟಿ ಆಗಿರೋ ಮರಗಳನ್ನು ನೋಡ್ಬೋದು ನೀವು. ತುಂಬ ದೊಡ್ಡ ದೊಡ್ಡ ಮರಗಳು ನೋಡ್ಬೋದು. ಆ್ಯಂಡ್ ವಿಶೇಷತೆಗಳನ್ನ ನಾವು ಅಷ್ಟೊಂದು ನೋಡ್ಕೊಂಡಿಲ್ಲ.
From Bangalore.
From Bangalore, all of you. Thank you so much. So ಇಲ್ಲೊಂದು ಬ್ಯೂಟಿಫುಲ್ ಲೇಡೀಸ್ ಗ್ರೂಪ್ ಹೋಗ್ತಾ ಇತ್ತು, ಅವರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಯಾವ ಸ್ಪಾಟಲ್ಲಿ ಬಂದಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ. ಇನ್ನು ಹಿಂದೆ ನೋಡ್ಬೋದು ನೀವು ದೊಡ್ಡ ದೊಡ್ಡ ಮರಗಳು and complete greenery, peace of mind, ಸಖತ್ತಾಗಿದೆ ಮಾತ್ರ.
ಇವಾಗ ನಾನು ನಿಮ್ಮನ್ನು ಬಾಲಭವನ ಕರ್ಕೊಂಡು ಹೋಗ್ತೀನಿ ಟೈಮ್ ಸಿಕ್ಕಿದ್ರೆ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಕಂಪ್ಲೀಟ್ ಪಾರ್ಕ್ನ ಮೇಂಟೈನ್ ಮಾಡೋಕ್ಕೆ ಎಷ್ಟು ಜನ ಇರ್ಬೋದಂತ. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ ರೋಡು, ಇಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇಷ್ಟು ಮರಗಳಿದ್ದು ಇಷ್ಟೊಂದು ಕಸ ಕಡ್ಡಿ ಬಿದ್ದರೂ ಕೂಡ ಅವರು ಚಾನ್ಸ್ ತೊಗೊಂಡಿಲ್ಲ. ಸರ್, ಇಲ್ಲಿ ಬಾಲಭವನ ಹೆಂಗೆ ಹೋಗ್ಬೇಕು? ಎಷ್ಟು ಕಿಲೋಮೀಟ್ರ್ ಇದೆ? 1 ಕಿಲೋಮೀಟ್ರಾ? ಓಕೆ. ಸೊ ಇಲ್ಲಿಂದ ಸ್ಟ್ರೇಟ್ ಹೋದರೆ 1 ಕಿಲೋಮೀಟ್ರ್ ಅಂತೆ ಬಾಲಭವನ. ಹೆಸರೇ ಸೂಚಿಸುವಂತೆ ಚಿಕ್ಕ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಫ್ಯಾಮಿಲಿನ ಕರ್ಕೊಂಬಂದರೆ, ಮಕ್ಕಳು ಫ್ಯಾಮಿಲಿ ಫ್ರೆಂಡ್ಸ್ ಕರ್ಕೊಂಬಂದ್ರು ಕೂಡ ಟಾಯ್ ಟ್ರೈನ್ ಇರುತ್ತೆ ಆ್ಯಂಡ್ ಬೋಟಿಂಗ್ ಇರುತ್ತೆ, ತುಂಬ ಅದರ್ ಆ್ಯಕ್ಟಿವಿಟೀಸ್ ಇರುತ್ತೆ. ಈ ಕಬ್ಬನ್ ಪಾರ್ಕದಲ್ಲಿ ಟೆಂಪಲ್ನೂ ಇದೆ, ಮೇ ಬಿ ನಾಗಮಂದಿರ ಅಥವಾ ನಾಗ ಟೆಂಪಲ್ ನೋಡಿ ಕಾಣಿಸ್ಬೋದು ನಿಮಗೆ. ಇಲ್ಲೆಲ್ಲ ಪೂಜೆ ಮಾಡಿದ್ದಾರೆ. ಆ್ಯಕ್ಚುಲಿ ಸಂಡೇ ತುಂಬ ಕ್ರೌಡ್ ಆಗಿರುತ್ತೆ Cubbon park. Crowd in the sense ತುಂಬ ಜನ ಬರ್ತಾರೆ ಸಂಡೇ ಪ್ಲಾನ್ ಮಾಡ್ಕೊಂಬಂದ್ಬಿಟ್ಟು. ಅವಾಗ ಹೇಳ್ದಂಗೆ ಕಬ್ಬನ್ ಪಾರ್ಕದಲ್ಲಿ ಕಪಲ್ಸ್ ಬೇರೆ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ, ನಾರ್ಮಲ್ ಆ್ಯಕ್ಟಿವಿಟೀಸ್ ಅಲ್ಲ. ಸೊ ನಾನು ಅಲ್ಲಿ ಮೊಬೈಲ್ನ ಆಫ್ ಮಾಡಿದೆ. ಬಟ್ ಏನು ಮಾಡೋಕ್ಕಾಗುತ್ತೆ ಇವಾಗ. ಇವಾಗ ಈ ಕಬ್ಬನ್ ಪಾರ್ಕದಲ್ಲಿ ನಾಗರಿಕರು ಬರ್ತಾರೆ, ಹಿರಿಯ ನಾಗರಿಕರು ಬರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ. ಬಟ್ ಈ ಥರ ಮಾಡೋದು ಸ್ವಲ್ಪ ತಪ್ಪು ಅನಿಸುತ್ತೆ. ನಾನು ನೋಡಿದಾಗೆ ರೋಡು ಹಿಂಗೆ ಇದೆ ರೋಡು, ಹಿಂಗೆ ರೋಡಲ್ಲಿ ಹೋಗುವಾಗಲೇ ಪಕ್ಕದಲ್ಲಿ ಚೇರ್ ಇರುತ್ತಲ್ಲ, ಆ ಪಕ್ಕದಲ್ಲಿ ಚೇರ್ ಆಗಲಿ ಅಥವಾ ಕೆಲವು ಮರದ ಪಕ್ಕ ಕುತ್ಕೊಂಡ್ಬಿಟ್ಟು ಏನೋ ಒಂದು ಬಿಡಿ, ನೀವು ಮೇಲೆ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತಂತ. ಈ ಥರ ಈ ಕಬ್ಬನ್ ಪಾರ್ಕ್ ಇದೆ. ಆ್ಯಂಡ್ ನಾನು ಮುಂದೆ ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಸ್ಟ್ರೀಟ್ ವಾಕ್ ಒಂಥರ ಪೀಸ್ಫುಲ್ ವಾಕ್ ಆಗುತ್ತೆ ಇದು. ನೋಡಿ, ಈ ಥರ ವಾಕಿಂಗ್ ಸ್ಟ್ರೀಟ್ ಸಿಕ್ಕರೆ ಪೀಸ್ಫುಲ್ಲಾಗಿ ಮಾತಾಡ್ಕೊತ ನಮ್ಮ ಜೀವನದ ಚಿಕ್ಕ ಚಿಕ್ಕ ಖುಷಿ ವಿಚಾರಗಳನ್ನ ಮಾತಾಡ್ಕೊತ ಹೋದರೆ ಚೆನ್ನಾಗಿರುತ್ತೆ. ನಿಮ್ಗೆ ಅಲ್ಲಿ ಕಾಣ್ತಿರ್ಬೋದು ಕಪಲ್ ಕೂತಿದ್ದಾರೆ, ನಾನು ಅವ್ರನ್ನ ಕ್ಯಾಪ್ಚರ್ ಮಾಡಲ್ಲ. ಸೊ ಸ್ವಲ್ಪ ಈ ಕಡೆ ಹಿಡಿತೀನಿ ನಿಮಗೆ. ಆ್ಯಂಡ್ ಅಲ್ಲಿ ನೋಡಿ, ಮೇ ಬಿ ಕಪಲ್ ಸ್ಟಡಿ ಮಾಡ್ತಿರ್ಬೋದು. ಕಬ್ಬನ್ ಪಾರ್ಕಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಆ್ಯಕ್ಟಿವಿಟೀಸ್ ನಡೆಯುತ್ತೆ. ಕೆಲವೊಂದು ಜನ ಪೇಂಟಿಂಗ್ ಮಾಡ್ತಾರೆ, ಕೆಲವೊಂದು ಜನ ಫೋಟೋಗ್ರಾಫರ್ಸ್ ಅಥವಾ ಫೋಟೋಶೂಟ್ ಮಾಡ್ಕೊತಾರೆ, ಕೆಲವೊಂದು ಜನ ಕತೆಗಳು ಬರೀತಾರೆ, ಕೆಲವೊಂದು ಜನ ಬುಕ್ಸ್ ಓದ್ತಾರೆ, ಇನ್ನು ಕೆಲವೊಂದು ಜನ ಆಟ ಆಡ್ತಾರೆ, ಇನ್ನು ಕೆಲವೊಂದು ಜನ ಫ್ಯಾಮಿಲಿ ಕರ್ಕೊಂಡ್ಬಿಟ್ಟು ಲಂಚ್ ಅಂತಲೇ ಬಂದಿರ್ತಾರೆ. ಈ ಕಬ್ಬನ್ ಪಾರ್ಕದಲ್ಲಿ ಫುಡ್ ಅಲಾವ್ ಇಲ್ಲ ಅಂತ ನಾನು ಕೇಳಿದ್ದೆ. ಬಟ್ ಚಿಕ್ಕದಾಗಿ ನೀವು ಸ್ನ್ಯಾಕ್ಸ್ ಆಗಲಿ ಅಥವಾ ಫುಡ್ಡನ್ನ ತೊಗೊಂಬಂದು ನೀವು ತಿನ್ಬೋದು. ಬಟ್ ಪ್ಲಾಸ್ಟಿಕ್ ನೀವೇನು ತೊಗೊಂಬಂದಿರ್ತೀರೋ ಪ್ಲಾಸ್ಟಿಕ್ಸು ಕವರ್ಸು ಅದನ್ನೆಲ್ಲ ಇಲ್ಲಿ ಎಸ್ದಾಕಬೇಡಿ. ಯಾಕಂದರೆ 300 ಎಕರೆ ಇರುವಂಥ ಈ ಕಬ್ಬನ್ ಪಾರ್ಕ್ನ ಕ್ಲೀನ್ ಮಾಡೋಕ್ಕೆ ಅವರಿಗೆ ತುಂಬ ಕಷ್ಟ ಆಗುತ್ತೆ. ಸೊ ನಮ್ಮ ಕಡೆಯಿಂದ ನಾವು ಎಷ್ಟು ಇಲ್ಲಿ ಬಂದಾಗ ಎಷ್ಟು ಕ್ಲೀನ್ ಇಟ್ಕೊತೀವೋ ಅಷ್ಟು ಚೆನ್ನಾಗಿರುತ್ತೆ ನಮ್ಮ ಈ ಹಚ್ಚ ಹಸಿರಾದಂತಹ ಕಬ್ಬನ್ ಪಾರ್ಕ್. ಇಲ್ಲಿಂದ ನೀವು ಅಲ್ಲಿ
ಇದು ಆಕ್ಚುಲಿ ಚೆನ್ನಾಗಿ
ಜಗಳಾಡ್ತವ್ರೆ. ಸ್ವಲ್ಪ ನಾನು ಸ್ಪೀಡ್ ಮಾತಾಡ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬರ್ಬರ್ತಾ ನಾನು ಸ್ವಲ್ಪ ನಾನು ಸ್ಪೀಡ್ನ ಕಡಿಮೆ ಮಾಡ್ಕೊತೀನಿ. ಯಾಕಂದರೆ ನಾನು ಸ್ವಲ್ಪ ಮೊದಲಿಂದ ನಾನು ನನ್ನ ಲ್ಯಾಂಗ್ವೇಜ್, ನನ್ನ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಲ್ಯಾಂಗ್ವೇಜ್ ಕನ್ನಡ ಲ್ಯಾಂಗ್ವೇಜ್ ಸ್ವಲ್ಪ ಸ್ಪೀಡು, ಸೊ ಅದಕ್ಕೋಸ್ಕರ. ಸರ್, ಬಾಲ್ ಭವನ್ ಹೆಂಗೆ ಹೋಗ್ಬೇಕು?
ಹಿಂಗೆ ಹೋಗಿ, ಹಿಂಗೆ ಇಲ್ಲಿ ಹಿಂಗೆ ಸ್ಟ್ರೈಟ್ ಹೋಗಿ.
ಹಾಂ.
ಅಲ್ಲಿಂದ ಇದು ಸಿಗತ್ತೆ ಹೊರಗಡೆ ಹೋಗೋಕ್ಕೆ.
ಓಕೆ.
ಅಲ್ಲಿಂದ ಲೆಫ್ಟ್ ಹೋಗಿ.
ಹಾಂ ಹಾಂ.
ಲೆಫ್ಟ್ ಹೋಗಿ ಅಲ್ಲಿ ರೈಟ್ ಒಂದು ರೋಡ್ ಹೋಗಿದೆ.
Okay okay.
Right straight ಹೋದ್ರೆ ಎಲ್ಲಿ ಟರ್ನ್ ಆಗಬೇಕು, ಅಲ್ಲಿ ವೈಟ್ ಕಲರ್ ಸ್ಟ್ಯಾಚು ಸಿಗತ್ತೆ.
ಹಾಂ ಹಾಂ.
ಅದೇ ರೋಡ್ ಸ್ಟ್ರೈಟ್ ಹೋಗ್ಬೇಕು. Next black colour statue ಅಲ್ಲೇ.
Okay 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 okay.
Boating ಎಲ್ಲ ಇರೋದು ಅಲ್ಲೇ.
ನಿಮ್ಮ ಹೆಸರು?
ಆನಂದ್ ಅಂತ.
ಆನಂದ, thank you. ನೋಡಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಹಿಂಗೆ ಹೋಗ್ಬೇಕಂತೆ. ಅಲ್ಲಿ ಮುಂದೆ ಸರ್ಕಲ್ ಹೋಗಿ ಸರ್ಕಲಿಂದ ರೈಟ್ ತೊಗೊಂಡು ಹೋದರೆ ನೆಕ್ಸ್ಟ್ ನಮಗೆ ಸಿಗೋದೇ ಬಾಲ್ ಭವನ್. ಇಲ್ಲಿ ಒಂದು ಬ್ಯೂಟಿಫುಲ್ ಕಪಲ್ ಕಾರ್ಮಿಕರು ಊಟ ಮಾಡ್ತಿರೋದು ಇದ್ದಾರೆ. ಇವರು ಹೆವಿ ಕ್ಲೀನಿಂಗ್ ಮಾಡ್ತಾರೆ ಕಬ್ಬನ್ ಪಾರ್ಕ್ನ. ಅಮ್ಮ ಮಗ. ಇಲ್ಲಿ KSLTA ಅಂತ ಟೆನ್ನಿಸ್ ಸ್ಟೇಡಿಯಂ ಇದೆ, ಇದನ್ನು ಕಾಣ್ತಿರ್ಬೋದು ನೋಡಿ. ಟೆನ್ನಿಸ್ ಯಾರಾದರೂ ಆಡೋರಿದ್ದರೆ ಇಲ್ಲಿ ಬಂದು ಟೆನ್ನಿಸ್ ಆಡ್ಬೋದು. ಬಟ್ ನನ್ನ ಪ್ರಕಾರ ಫ್ರೀ ಆಫ್ ಕಾಸ್ಟ್ ಇರಲ್ಲ, ಪೇ ಮಾಡಬೇಕಾಗತ್ತೆ. ನೋಡಿ ಕೆಲವೊಂದು ಜನ ಶಟಲ್ ಕಾಕ್ ಆಡ್ತಾ ಇದ್ದಾರೆ. ಮನುಷ್ಯರಿಗೆ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೆ ಕೂಡ ಇದು ಈ ಕಬ್ಬನ್ ಪಾರ್ಕ್ ಒಂದು ಸ್ವರ್ಗನ ಅಂತ ಹೇಳ್ಬೋದು. ನಾವು ಇವರು ಡಿಸ್ಟರ್ಬ್ ಮಾಡ್ತಿದ್ದೀವೋ, ಇವುಗಳು ನಮಗೆ ಡಿಸ್ಟರ್ಬ್ ಮಾಡ್ತಾ ಇದೀವೋ ಗೊತ್ತಾಗ್ತಿಲ್ಲ. ಬಾಲಭವನ ತೋರ್ಸೋಕ್ಕೆ ಟೈಮ್ ಸಿಗದೇ ಇರೋ ಕಾರಣದಿಂದ ಅದರಲ್ಲಿ ಅಲ್ಲಿ ಇರುವಂಥ ವಿಶೇಷತೆಗಳನ್ನ ಹೇಳಿದ್ದೀನಿ ನಾನು ನಿಮಗೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಬಟ್ ನೀವು ಕಬ್ಬನ್ ಪಾರ್ಕ್ ಬಂದಾಗ, ಫ್ಯಾಮಿಲಿ ಜೊತೆ ಬಂದಾಗ ಬಾಲಭವನಿಗೆ ಮಸ್ಟ್ ಆ್ಯಂಡ್ should visit ಮಾಡಿ.
ಜನ ಸುಖವಾಗಿ ನಿದ್ದೆ ಮಾಡ್ತಾರೆ. ಬಂದು ತಮ್ಮ ಇಷ್ಟವಾದ ಫುಡ್ಗಳನ್ನ ತಂದುಬಿಟ್ಟು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆ್ಯಂಡ್ ನೀವು ಮತ್ತೆ ಇಲ್ಲಿ ನೋಡ್ಬೋದು, ಕಬ್ಬನ್ ಪಾರ್ಕಲ್ಲಿ ಏನಾಗಲ್ಲ, ಎಲ್ಲ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ವಿಶ್ರಾಂತಿ ತೊಗೊತಾ ಇದ್ದಾರೆ, ಇಲ್ಲಿನೂ ವಿಶ್ರಾಂತಿ ತೊಗೊತಾ ಇದ್ದಾರೆ. ಇಷ್ಟು ಬಿಸಿಲಿದೆ ಅಂದರೆ ತುಂಬ ಬಿಸಿಲಿದೆ, ಬಟ್ ಆದರೂ ಕೂಡ ತುಂಬ ತಂಪಾಗಿದೆ ಈ Cubbonpark because of ಮರಗಳಿಂದ. ಅದಕ್ಕೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಗಾದೆ ಇರೋದು. ಈ ಕಬ್ಬನ್ ಪಾರ್ಕ್ನ ಅಫಿಷಿಯಲ್ ಆಗಿ ನಾವು ಶ್ರೀ ಚಾಮರಾಜೇಂದ್ರ ಪಾರ್ಕ್ ಅಥವಾ ಶ್ರೀ ಚಾಮರಾಜೇಂದ್ರ ಉದ್ಯಾನವನ ಅಂತಲೂ ಕರೀತಾರೆ. ಸ್ವಲ್ಪ ಏನೋ ತಿನ್ಬೇಕನ್ನಿಸ್ತಾ ಇದೆ. ಐತೆ ನಮ್ಮ ಫ್ರೂಟ್ಸ್ ಎಲ್ಲ. ಕಾಡಿದ್ರೇ ನಾವು, ಮರಗಳಿದ್ರೆ ನಾವು ಅಂತ ಹೇಳ್ತಾ ನಿಮ್ಮ Dearcaptain ಬಾಯ್ ಹೇಳುವಂಥ ಸಮಯ. ಇದೇ ಥರ ಇನ್ನೊಂದು ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆಲ್ಲರೂ ಕ್ಷೇಮವಾಗಿರಂತ ಹೇಳ್ತಾ tata, bye, take care from Cubbon Park.